90ರ ದಶಕದಲ್ಲಿ ತಮಿಳು ಚಿತ್ರರಂಗವನ್ನ ಬೆಚ್ಚಿ ಬೀಳಿಸಿದ ನಟಿ vineetha. ಪೇರಿಯಾ ಕುಟ್ಟಂ, ಕಟ್ಟಬೊಮ್ಮನ್, ಚಿನ್ನ ಜಮೀನ್, ವಿಯಾಟ್ನಾ ಕಾಲೋನಿ ಮತ್ತು ಮಿಸ್ಟರ್ ಮದ್ರಾಸ್ ಸೇರಿದಂತೆ ಹಲವು ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಈ ಮೂಲಕ ಅವರು ಆ ಸಮಯದಲ್ಲಿ ಯುವಕರಲ್ಲಿ ಬಹಳ ಜನಪ್ರಿಯರಾಗಿದ್ದರು. ಅವರು ಶರತ್ ಕುಮಾರ್ ಮತ್ತು ಪ್ರಭುರಂತಹ ತಮಿಳು ಚಿತ್ರರಂಗದ ಅನೇಕ ಪ್ರಮುಖ ನಟರೊಂದಿಗೆ ನಟಿಸಿದ್ದಾರೆ. vineetha ತಮಿಳಿನಲ್ಲಿ ಮಾತ್ರವಲ್ಲದೆ ತೆಲುಗು ಚಿತ್ರರಂಗದಲ್ಲೂ ಟಾಪ್ ಹೀರೋಯಿನ್ ಆಗಿದ್ರು. ಅವರ ಮೊದಲ ಚಿತ್ರ ತೆಲುಗು ಸಿನಿಮಾದಲ್ಲಿ, ಅದು ಕೂಡ ಅವರು ಕಾಲೇಜಿನಲ್ಲಿ ಇದ್ದಾಗಲೇ ಅವಕಾಶ ಬಂದಿತ್ತು. ಅವರು ಆ ಅವಕಾಶವನ್ನ ಸ್ವೀಕರಿಸಿ ತಮ್ಮ ನಿಜವಾದ ಹೆಸರು ಲಕ್ಷ್ಮಿಯನ್ನ ಬದಲಾಯಿಸಿ vineetha ಎಂಬ ಹೆಸರಿನಲ್ಲಿ ಸಿನಿಮಾಗಾಗಿ ಹೊಸ ಜೀವನವನ್ನ ಪ್ರಾರಂಭಿಸಿದ್ರು. 1991-92ರ ಮಿಸ್ ಇಂಡಿಯಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ vineetha ಅವರ ಮೋಡಿಯನ್ನ ತಮಿಳು ಚಿತ್ರರಂಗ ಆಚರಿಸಿತು. vineetha ತಮಿಳು ಚಿತ್ರರಂಗದಲ್ಲಿ ಒಪ್ಪಿಕೊಂಡ ಮೊದಲ ಚಿತ್ರ ಅರುಣ್ ಪಾಂಡ್ಯ ನಟಿಸಿದ ಉಜಿಯಾಯಿನ್. ಈ ಚಿತ್ರ ಬಿಡುಗಡೆಯಾಗುವ ಮೊದಲು ಅವರು ಶರತ್ ಕುಮಾರ್ ಪಾತ್ರವನ್ನು ನಿರ್ವಹಿಸಿದ ಕಟ್ಟಬೊಮ್ಮನ್ ಚಿತ್ರ 1993ರಲ್ಲಿ ಬಿಡುಗಡೆಯಾಯಿತು ಮತ್ತು vineetha ಅವರಿಗೆ ಉತ್ತಮ ಪರಿಚಯವನ್ನು ನೀಡಿತು. ಇದರಿಂದಾಗಿ ನಂತರದ ವರ್ಷಗಳಲ್ಲಿ ಅವರು ವಿಜಯಕಾಂತ್, ಕಾರ್ತಿಕ್, ರಾಮ್ಕಿ, ಜೈರಾಮ್ ಅವರಂತಹ ಪ್ರಮುಖ ನಟರೊಂದಿಗೆ ಜೋಡಿಯಾಗಿ ನಟಿಸಿದ್ರು. ಅವರು ಹೋಮ್ಲಿ ಪಾತ್ರಗಳನ್ನ ಮೀರಿ ಗ್ಲಾಮರಸ್ ಪಾತ್ರಗಳನ್ನ ನಿರ್ವಹಿಸಿದ್ರು ಮತ್ತು ಅಭಿಮಾನಿಗಳನ್ನ ಮೆಚ್ಚಿಸಿದ್ರು. ಸಿನಿಮಾ ರಂಗದಲ್ಲಿ ಖ್ಯಾತಿ ಗಳಿಸಿದ ನಟಿ vineetha ಅವರ ವೈಯಕ್ತಿಕ ಜೀವನವು ದುರಂತದಿಂದ ತುಂಬಿತ್ತು. ಚಿತ್ರರಂಗದಲ್ಲಿ ಮಾರುಕಟ್ಟೆ ಕುಸಿದ ನಂತರ ಅವರ ಬಗ್ಗೆ ಬಂದ ಸುದ್ದಿ ತಮಿಳುನಾಡಿನಲ್ಲಿ ಸಂಚಲನ ಮೂಡಿಸ್ತು. vineetha ವೇಶ್ಯಾವಾಟಿಕೆಯಲ್ಲಿ ತೊಡಗಿದ್ದಾರೆ ಎಂಬ ಸುದ್ದಿ ಬಂದಿತ್ತು. ಪೊಲೀಸರು ಬಂಧಿಸಿ ಮುಖ ಮುಚ್ಚಿಕೊಂಡು ಕರೆದುಕೊಂಡು ಹೋದ vineetha ಅವರ ಫೋಟೋ ಅವರ ಗುರುತು ಬದಲಾಗುವಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿಗೆ ನಾಂದಿ ಹಾಡ್ತು. ಪೊಲೀಸರು ಅವರನ್ನ ಬಂಧಿಸಿದಾಗ ನನ್ನನ್ನ ಈ ಸ್ಥಿತಿಗೆ ತಂದ ಪುರುಷರಿಗೆ ನೀವು ಏನು ಮಾಡೋದಿಲ್ವೇ ಅಂತ vineetha ಕೇಳಿದ್ರು ಅಂತ ಹೇಳಲಾಗಿತ್ತು. ವಿನಿತಾಳ ಜೀವನದಲ್ಲಿ ನಿಜವಾಗಿಯೂ ನಡೆದದ್ದು ದುರಂತದಿಂದ ತುಂಬಿತ್ತು. ಈ ಕ್ಷೇತ್ರಕ್ಕೆ ಆಯ್ಕೆಯಾದ ನಂತರ vineetha ತನ್ನ ತಮ್ಮನೊಂದಿಗೆ ಸಿನಿಮಾ ಮಾಡೋದಕ್ಕೆ ಪ್ರಯತ್ನಿಸಿದ್ಲು ಮತ್ತು ಆ ಪ್ರಯತ್ನವನ್ನ ಪ್ರಚೋದನೆಯಾಗಿ ಬಳಸಿಕೊಂಡು ಕೆಲವರು ವಿನಿತಾಳನ್ನ ಲೈಂಗಿಕವಾಗಿ ಬಳಸ್ಕೊಂಡ್ರು ಅಂತ ಹೇಳಲಾಗಿತ್ತು. ಆದ್ರೆ ಬೇಲ್ ಮೇಲೆ ಬಿಡುಗಡೆಯಾದ vineetha ಸಂದರ್ಶನವೊಂದರಲ್ಲಿ ತನ್ನ ತಮ್ಮ ಸಿನಿಮಾ ಒಪ್ಪಂದಕ್ಕಾಗಿ ಅಲ್ಲಿಗೆ ಹೋಗಿದ್ರು ಮತ್ತು ಅವರು ಲೈಂಗಿಕ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರು. ಅವರು ನಾನು ನನ್ನ ತಾಯಿ ಅಥವಾ ಸಹೋದರಿಯನ್ನ ಲೈಂಗಿಕ ಕೆಲಸ ಮಾಡಲು ಕರೆದುಕೊಂಡು ಹೋಗ್ತೇನೆಯೇ ಅಂತ ಕೇಳಿದ್ರು. 2003ರಲ್ಲಿ vineetha ಅವರನ್ನ ಬಂಧಿಸಲಾಯಿತು. ಆದರೆ ಈ ಪ್ರಕರಣದಲ್ಲಿ ನಟಿ ನಿರಪರಾಧಿ ಅಂತ ಸಾಬೀತಾಯಿತು ಮತ್ತು ಮುಂದಿನ ವರ್ಷ ಬಿಡುಗಡೆಯಾಯಿತು. ಕೆಲವು ವರ್ಷಗಳ ನಂತರ ಅವರು ಯಂಗ ರಾಶಿ ನಲ್ಲ ರಾಶಿ ಚಿತ್ರದಲ್ಲಿ ಒಂದು ಪಾತ್ರದಲ್ಲಿ ಅಭಿನಯಿಸಿದ್ರು. ಆದರೆ ಶೀಘ್ರದಲ್ಲೇ ಸಿನಿಮಾ ಪ್ರಪಂಚವನ್ನ ತೊರೆದ್ರು. ನಟಿಯರ ರಾಜಧಾನಿ ಅವರ ಸುಂದರ ಮುಖ ಸಿನಿಮಾದಲ್ಲಿ ತನ್ನ ಮುಖ ಸೌಂದರ್ಯಕ್ಕಾಗಿ ವರ್ಣಿಸಲ್ಪಟ್ಟ vineetha ಇಂತಹ ಪರಿಸ್ಥಿತಿಯಲ್ಲಿ ಮುಖ ಮುಚ್ಚಿಕೊಂಡು ಓಡಾಡಬೇಕಾಗತ್ತೆ ಅಂತ ಊಹಿಸಿದ್ರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಅವರು ಅಂತಹ ಪರಿಸ್ಥಿತಿಯನ್ನ ಎದುರಿಸಿದ್ದಾರೆ ಎಂಬುದು ಆತಂಕಕಾರಿ.